ಕುಲವ ಕೂಡದೆ ಕೋಪೊಡಗಿ ಅನ್ಯಹೇಸಿಕೆ ಮತ್ತೆ ಐಕ್ಯವಾದ ನಿರುತ ಭರಿತದ ಪರಮಸುಖ ಎನಗೆಂದಪ್ಪುದೋ. ಕಾಯದಂದುಗ ಬಿಟ್ಟು ನಿರಾಸೆಯಲ್ಲಿ ನೆರೆಸಲು ಹಿಂದ ಎನ್ನ ನಚ್ಚಿನ ಲಿಂಗ ಮೆಚ್ಚಿನ ಗನಕ್ಕೆ ಘನಲಿಂಗವಾಗಿ ರೇಕಣ್ಣ ಪ್ರಿಯ ನಾಗಿನಾಥನೆಸವಿನೊಲವೆನಗಪ್ಪುದೆಂದೋ. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಈ ಅರಿಷಡ್ವರ್ಗದ ಕುಲವನ್ನು ಕೂಡದೆ ಅಂದರೆ ಒಳಗಾಗದೆ ಕೋಪ ಅಡಗಿ ವಿಷಯಾಸಕ್ತಿಯೆಂಬ ಅನ್ಯಹೇಸಿಕೆಗಳ ನೀಗಿ ನನ್ನ ನಾನರಿತು ನನ್ನ ನಿಜತ್ವದಲ್ಲಿ ಐಕ್ಯವಾಗಿರುವ ನಿತ್ಯ ನಿರಂತರ ಭರಿತ ಪರಮಸುಖ ಎನಗೆಂದುದೋ ಎಂದು ಲಭಿಸುವುದೋ. ಈ ಕಾಯದ ಬಾಹ್ಯದ ಭವಸುಖಾಸಕ್ತಿಯ ವಿಷಯ ಸುಖಗಳನ್ನೆಲ್ಲ ತೊರೆದು ನಿರಾಸೆಯಿಂದ ನಿಶ್ಚಿಂತನಾಗಿ ನನ್ನಾತ್ಮದ ನಿಜಲಿಂಗತ್ವದಲ್ಲಿ ಆ ಪರಮವಾದ ಘನಲಿಂಗತ್ವವನ್ನು ದರ್ಶಿಸಿ ಆನಂದಿಸುವ ಸವಿ ನನಗೆಂದು ಸಾಧ್ಯವಾಗುವುದೋ? ರೇಕಣ್ಣ ಪ್ರಿಯ ನಾಗಿನಾಥಯ್ಯ, ಎನಗೆ ಆ ಪರಮತ್ವದ ಸ್ಥಿತಿಯನ್ನು ಕರುಣಿಸೆಂದು ಪ್ರಾರ್ಥಿಸಿದ್ದಾನೆ. ಇದು ಬಹುರೂಪಿ ಚೌಡಯ್ಯನ ಶರಣತ್ವ ಸಾಧನೆಯ ಹಂಬಲವನ್ನು ವ್ಯಕ್ತಪಡಿಸುವುದಾಗಿದೆ. ಶರಣರಾಗುವ ಹಂಬಲವುಳ್ಳವರಿಗೆ ಮಾರ್ಗದರ್ಶನವೂ ಆಗಿದೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.